ಕನಿಷ್ಠ ವೇತನ 10,000 ಗೌರವಧನ ಆದೇಶವನ್ನು ಈ ಕೂಡಲೇ ಹೊರಡಿಸಿ, ಹೊರಡಿಸಿ. ವಿಶ್ವದ ಕಾರ್ಮಿಕರೇ ಒಂದಾಗಿ, ಹೋರಾಟಕ್ಕೆ ಮುಂದಾಗಿ. AIUTUC ಜಿಂದಾಬಾದ್, ಜಿಂದಾಬಾದ್.
ಸರ್ಕಾರಕ್ಕೆ, ಶ್ರೀಮಂತರಿಗೆ ಪಾದಶಾಲೆ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳಿಗೆ, ಬೇಕೇ ಬೇಕು. ಕನಿಷ್ಠ ವೇತನ 36,000 ಆಗಲೇಬೇಕು, ಆಗಲೇಬೇಕು. ಗುತ್ತಿಗೆ ಪದ್ಧತಿಯನ್ನು ರದ್ದುಗೊಳಿಸಿ, ರದ್ದುಗೊಳಿಸಿ. ಗುತ್ತಿಗೆ ಪದ್ಧತಿಯನ್ನು ರದ್ದುಗೊಳಿಸಿ, ರದ್ದುಗೊಳಿಸಿ. ಓಲ್ಡ್ ಪಿಂಚಣಿ ಜಾರಿಗೊಳಿಸಿ, ಜಾರಿಗೊಳಿಸಿ. NPS ಒಪ್ಪುವುದಿಲ್ಲ, ಒಪ್ಪುವುದಿಲ್ಲ. ಬೇಕೇ ಬೇಕು, ಬೇಕೇ ಬೇಕು. ಕಾರ್ಮಿಕರ ಹೋರಾಟ ಚಿರಾಯಿ ಹೋಗ್ಲಿ, ಚಿರಾಯಿ ಹೋಗ್ಲಿ. ಕಾರ್ಮಿಕ ಕೋಡ್ಗಳ ನಾಲ್ಕು ಕೋಡ್ಗಳನ್ನು ಈ ಕೂಡಲೇ ಹಿಂದಕ್ಕೆ ತೆಗೆದುಕೊಳ್ಳಿ, ಹಿಂದಕ್ಕೆ ತೆಗೆದುಕೊಳ್ಳಿ. ಖಾಸಗೀಕರಣ ಒಪ್ಪುವುದಿಲ್ಲ, ಒಪ್ಪುವುದಿಲ್ಲ. ಸಾರ್ವಜನಿಕ ಸಂಸ್ಥೆಗಳನ್ನು ಖಾಸಗೀಕರಣ ಒಪ್ಪುವುದಿಲ್ಲ, ಒಪ್ಪುವುದಿಲ್ಲ. ಬೆಲೆ ಬೇಕು. ಬೆಲೆ ಏರಿಕೆ ಯಾರಿಗಾಗಿ? ಉತ್ತರಿಸಿ, ಉತ್ತರಿಸಿ. ಸಾರ್ವಜನಿಕ ಸಂಸ್ಥೆಗಳನ್ನು ಖಾಸಗೀಕರಣಗೊಳಿಸುತ್ತಿರುವ ಅಚ್ಚಾ ದಿನ ಇದೇನಾ? ಉತ್ತರಿಸಿ ಪ್ರಧಾನಿಗಳೇ, ಉತ್ತರಿಸಿ. ಸಾರ್ವಜನಿಕ ಸಂಸ್ಥೆಗಳನ್ನು
ಕಾರ್ಮಿಕ ವಿರೋಧಿ ಕೇಂದ್ರ ಹಾಗೂ ರಾಜ್ಯ ಸರ್ಕಾರಗಳಿಗೆ ಧಿಕ್ಕಾರ, ಧಿಕ್ಕಾರ. ಕನಿಷ್ಠ ವೇತನ 10,000 ಗೌರವಧನದ ಆದೇಶವನ್ನು ಈ ಕೂಡಲೇ ಹೊರಡಿಸಿ, ಹೊರಡಿಸಿ. ವಿಶ್ವದ ಕಾರ್ಮಿಕರೇ ಒಂದಾಗಿ, ಹೋರಾಟಕ್ಕೆ ಮುಂದಾಗಿ. AIUTUC ಜಿಂದಾಬಾದ್, ಜಿಂದಾಬಾದ್. ದುಡಿಮೆ ಅವಧಿ ಹೆಚ್ಚಳ ಒಪ್ಪುವುದಿಲ್ಲ, ಒಪ್ಪುವುದಿಲ್ಲ. PF ಹಾಗೂ ESI ಸಂಬಳ ಮಿತಿಯನ್ನು ತೆಗೆದು ಹಾಕಿ, ತೆಗೆದು ಹಾಕಿ. ಬೇಕೇ ಬೇಕು.
ಹೋಗ್ರಿ, ಘೋಷಣೆ ಹೋಗ್ರಿ, ಘೋಷಣೆ ಹಾಕ್ರಿ.
ಆವಾಜ್! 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 ಆವಾಜ್!
ಕನಿಷ್ಠ ವೇತನ ಪರಿಷ್ಕರಣೆ ತ್ವರಿತಗೊಳಿಸಿ, ತ್ವರಿತಗೊಳಿಸಿ. 36,000 ಕನಿಷ್ಠ ವೇತನ ನಿಗದಿಯಾಗಲಿ. ವಿಶ್ವದ ಕಾರ್ಮಿಕರೇ ಒಂದಾಗಿ.
ಆವಾಜ್! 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 ಕನಿಷ್ಠ ವೇತನ 36,000 ಆಗಲೇಬೇಕು, ಆಗಲೇಬೇಕು. ಪದ್ಧತಿ ರದ್ದುಗೊಳಿಸಿ, ರದ್ದುಗೊಳಿಸಿ. AICTU ಜಿಂದಾಬಾದ್, ಜಿಂದಾಬಾದ್. ಬೇಕೇ ಬೇಕು. ಎಲ್ಲಿವರೆಗೆ ಹೋರಾಟ? ಸಾರ್ವಜನಿಕ ಸಂಸ್ಥೆಗಳನ್ನು ನಿಯಂತ್ರಿಸಿ. ಕಾರ್ಮಿಕರೊಂದಿಗೆ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳಿಗೆ, ಕಾರ್ಮಿಕರೊಂದಿಗೆ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳಿಗೆ, ಈ ದೇಶದ ಬಂಡವಾಳಶಾಹಿ ಪರ ಕೆಲಸ ಮಾಡ್ತಿರುವ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳಿಗೆ ಬೇಕೇ ಬೇಕು. ಸ್ಕೀಮ್ ಕಾರ್ಯಕರ್ತರನ್ನು ಕಾಯಂಗೊಳಿಸಿ, ಕಾಯಂಗೊಳಿಸಿ. ಗುತ್ತಿಗೆ ಪದ್ಧತಿಯನ್ನು ಎಲ್ಲ
AICTU जिंदाबाद, जिंदाबाद, AICTU जिंदाबाद, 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 जिंदाबाद। अरे आवाज दो।
ಯಾತಕ್ಕಾಗಿ ಹೋರಾಟ? ವಿಶ್ವದ ಕಾರ್ಮಿಕರೇ ಒಂದಾಗಿ. ಬೇಕೇ ಬೇಕು. ವಿಶ್ವದ ಕಾರ್ಮಿಕರೇ ಒಂದಾಗಿ. ರದ್ದುಗೊಳಿಸಿ, ರದ್ದುಗೊಳಿಸಿ. ಕಾರ್ಮಿಕ ವಿರೋಧಿ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳಿಗೆ. ಏನೇ ಬರಲಿ, ಏನೇ ಬರಲಿ, ಏತಕ್ಕಾಗಿ ಹೋರಾಟ, ಏತಕ್ಕಾಗಿ ಹೋರಾಟ?
ಕೇಂದ್ರ ಸರ್ಕಾರದ ಆರ್ಥಿಕ ನೀತಿಯನ್ನು ವಿರೋಧಿಸಿ, ಕೇಂದ್ರ ಸರ್ಕಾರದ ಕಾರ್ಮಿಕ ವಿರೋಧಿಯನ್ನು ನಿಯಂತ್ರಿಸಿ, ಕೇಂದ್ರ ಸರ್ಕಾರದ ಆರ್ಥಿಕ ನೀತಿಯನ್ನು ವಿರೋಧಿಸಿ, ಕೇಂದ್ರ ಸರ್ಕಾರದ ರೈತ ನೀತಿಯನ್ನು ವಿರೋಧಿಸಿ ಹಾಗೂ ಬ್ಯಾಂಕ್ಗಳನ್ನು ಖಾಸಗೀಕರಣವನ್ನು ವಿರೋಧಿಸಿ ಇವತ್ತಿನ ದಿನ ಅತಿ ಯಶಸ್ವಿಯಾಗಿ ಮುಷ್ಕರವನ್ನು ಭಾಗವಹಿಸಿ ಮಾಡಿದ್ದೀರಿ. ಅದೇ ರೀತಿ ಇವಾಗ ನಮ್ಮ ಈ ಬಿಜಾಪುರ ಸೆಂಟ್ರಲ್ ಟ್ರೇಡ್ ಯೂನಿಯನ್ ಘಟಕದ ಮೂಲಕ ಇವತ್ತು ಅತಿ ಯಶಸ್ವಿಯಾಗಿ ಸುಮಾರು 4-5 ಸಾವಿರ ಕಾರ್ಮಿಕರು ಇವತ್ತಿನ ದಿನ ಭಾಗವಹಿಸಿದ್ದೀರಿ. ಅದೇ ರೀತಿ ಈ ಮುಷ್ಕರವನ್ನು ಯಶಸ್ವಿಗೊಳಿಸಲಿಕ್ಕಾಗಿ ಹಾಗೂ ಈ ಒಂದು ನಮ್ಮ ಬಿಜಾಪುರ JCTU ಸಂಘಟನೆಯ ಅಧ್ಯಕ್ಷರು ಸಮ್ಮುಖದಲ್ಲಿ ಶ್ರೀ ಅಣ್ಣಾರ ಇಳಿಗೇರವರು ಹಾಗೂ CA ಗಂಟೆಗಳು, ಅಂದ್ರ ಲಕ್ಷ್ಮಣನವರು, ಸುರೇಶ್ GB, ಲೇಂಡೆ ಗಾಂಧಿ ಹಾಗೂ ಇನ್ನಿತರ ಸಾಲಕಿಯವರು ಪ್ರತಿಯೊಬ್ಬರು ತಮ್ಮ ತಮ್ಮ ಸಂಘಟನೆ ನೇತೃತ್ವ ವಹಿಸಿ ಇವತ್ತಿನ ದಿನ ಯಶಸ್ವಿಗೊಳಿಸಿದ್ದೀರಿ. ಈಗ ಈ ಒಂದು ಮುಷ್ಕರವನ್ನು ಉದ್ದೇಶಿಸಿ ನಾವು ನಮ್ಮ ಸಂಘಟನೆಯ ನಾಯಕರು ನಿಮ್ಮನ್ನು ಉದ್ದೇಶಿಸಿ ಮಾತನಾಡ್ತಾರೆ. ಅದಕ್ಕಿಂತ ಮುಂಚಿತವಾಗಿ ಒಂದು ಕ್ರಾಂತಿಕಾರಿ ಹಾಡನ್ನು ಹಾಡಿ ಇವತ್ತಿನ ಒಂದು ಕಾರ್ಯಕ್ರಮ.
ನಾವು ಕಟ್ಟೆ ಕಟ್ಟುತ್ತೇವ, ಕಟ್ಟುತ್ತೇವ, ನಾವು ಕಟ್ಟುತ್ತೇವೆ, ನಾವು ಕಟ್ಟೆ ಕಟ್ಟುತ್ತೇವ. ಒಡೆದ ಮನಸ್ಸುಗಳ ಕಂಡ ಕನಸುಗಳ ಕಟ್ಟೆ ಕಟ್ಟುತ್ತೇವ, ನಾವು ಮನಸ್ಸ ಕಟ್ಟುತ್ತೇವ, ನಾವು ಮನಸ್ಸ ಕಟ್ಟುತ್ತೇವ, ಕಟ್ಟೆ ಕಟ್ಟುತ್ತೇವ, ನಾವು ಮನಸ್ಸ ಕಟ್ಟುತ್ತೇವ, ಕಟ್ಟುತ್ತೇವ, ನಾವು ಮನಸ್ಸ ಕಟ್ಟುತ್ತೇವ. ಇಲ್ಲದ ಜ್ಯೋತಿ ಇಲ್ಲದ ಜಾತಿ ಕಟ್ಟುತ್ತೇವ, ಜಾತಿ ಇಲ್ಲದ ಮುಗಿ ಇಲ್ಲದ ಮಾತ ಕಟ್ಟುತ್ತೇವ.
ನಾಡ ಕಟ್ಟುತ್ತೇವ, ಕಟ್ಟುತ್ತೇವ, ನಾವು ಕಟ್ಟುತ್ತೇವ, ನಾವು ಕಟ್ಟೆ ಕಟ್ಟುತ್ತೇವ. ಒಡೆದ ಮನಸ್ಸುಗಳ ಕಂಡ ಕನಸುಗಳ ಕಟ್ಟೆ ಕಟ್ಟುತ್ತೇವ, ನಾವು ಕನಸು ಕಟ್ಟುತ್ತೇವ. ಗೋಳಿಲ್ಲದ ಗುಂಡಿಲ್ಲದ ನಾಡ ಕಟ್ಟುತ್ತೇವ, ಗೋಣಿಲ್ಲದ ಗುಂಡಿಲ್ಲದ ನಾಡ ಕಟ್ಟುತ್ತೇವ. ನೂರು ಮನಸ್ಸಿನ ಕೋಟಿ ಕನಸಿನ ಹಾಡ ಕಟ್ಟುತ್ತೇವ, ನಾವು ನಾಡ ಕಟ್ಟುತ್ತೇವ. ಕಟ್ಟುತ್ತೇವ ನಾವು, ಕಟ್ಟುತ್ತೇವ ನಾವು, ಕಟ್ಟೇ
ಕಟ್ಟುತ್ತೇವ.
ಮನಸ್ಸುಗಳ ಕಂಡ ಕನಸುಗಳ ಕಟ್ಟೇ ಕಟ್ಟುತ್ತೇವ ನಾವು.
ಬಂಧುಗಳೇ, ಇವತ್ತು ಕೇಂದ್ರದ 10 ಕಾರ್ಮಿಕ ಸಂಘಟನೆಗಳು, ಜಂಟಿ ಕಾರ್ಮಿಕ ಸಂಘಟನೆಗಳು ಕರೆ ನೀಡಿದ್ದರ ಹಿನ್ನೆಲೆಯಲ್ಲಿ ಇಡೀ ದೇಶದಾದ್ಯಂತ ಇವತ್ತೇನು ಮೋದಿ ಸರ್ಕಾರ ಕಾರ್ಮಿಕ ವಿರೋಧಿ, ರೈತ ವಿರೋಧಿ ನೀತಿಗಳನ್ನೇನು ದೇಶದ ಜನಗಳ ಮೇಲೆ ಹೇರ್ತಾ ಇದ್ದಾರೆ, ಅದನ್ನ ವಿರೋಧಿಸಿ ಇಡೀ ದೇಶದಾದ್ಯಂತ ಇವತ್ತು ಕಾರ್ಮಿಕ ಸಂಘಟನೆಗಳು ಸಿಡಿದೆದ್ದು ಇವತ್ತು ಹೋರಾಟ ಮಾಡ್ತಾ ಇವೆ. ಇಡೀ ದೇಶದಲ್ಲಿ ನಡೆಯುವಂತಹ ಈ ಒಂದು ಐತಿಹಾಸಿಕವಾದಂತಹ ಒಂದು ಚಳವಳಿ ನಮ್ಮ ರಾಜ್ಯದಲ್ಲಿನೂ ನಡೀತಾ ಇದೆ, ಎಲ್ಲ ಜಿಲ್ಲೆಗಳಲ್ಲೂ ಕೂಡ ನಡೀತಾ ಇದೆ. ಅದರ ಭಾಗವಾಗಿ ನಾವು ಬಿಜಾಪುರ ಜಿಲ್ಲೆಯಲ್ಲಿನೂ ಕೂಡ ಇವತ್ತು ನಾವು ಕಾರ್ಮಿಕರೆಲ್ಲ ಇವತ್ತು ಬೀದಿಗಿಳಿದು ಹೋರಾಟ ಮಾಡ್ತಾ ಇದ್ದೇವೆ. ಕೇಂದ್ರದಲ್ಲಿ 10 ಕಾರ್ಮಿಕ ಸಂಘಟನೆಗಳು ಸೇರಿ ಅಲ್ಲಿ ಹೋರಾಟ ಮಾಡ್ತಾ ಇದ್ರೆ, ಇವತ್ತು ನಮ್ಮ ಬಿಜಾಪುರ ಜಿಲ್ಲೆಯಲ್ಲಿ ಪ್ರಮುಖವಾಗಿ 3 ಕಾರ್ಮಿಕ ಸಂಘಟನೆಗಳು, ಒಂದು AITUC, ಇನ್ನೊಂದು CITU, ಇನ್ನೊಂದು AIUTUC, 3 ಕಾರ್ಮಿಕ ಸಂಘಟನೆಗಳು. ಇದರ ಜೊತೆಗೆ bank ನೌಕರರು, LIC ನೌಕರರು, BSNL ನೌಕರರು, ಅಂಗನವಾಡಿ ಬಿಸಿ ಊಟ, ಗ್ರಾಮ ಪಂಚಾಯತಿ, ಆಶಾ ಕಾರ್ಯಕರ್ತರು, ಹೀಗೆ ಹಲವಾರು ಸಂಘಟನೆಯ ಔಷಧ ಪ್ರತಿನಿಧಿಗಳ ಸಂಘಟನೆ, ನಿವೃತ್ತಿ ಸರ್ಕಾರಿ ನೌಕರರ ಸಂಘಟನೆ, ಹೀಗೆ ಹಲವಾರು ಸಂಘಟನೆಗಳು, ಬಹುವಳ್ಳಿ ಗಾರ್ಡನ್ ವರ್ಕರ್ಸು ಮತ್ತು ಬಹುವಳ್ಳಿ ನೀರು ಸರಬರಾಜು ಯೂನಿಯನ್, ಈ ರೀತಿಯಾಗಿ ಹಲವಾರು ಸಂಘಟನೆಗಳು ಸೇರಿ ಈ ಒಂದು ಕಾರ್ಮಿಕರ ಒಂದು ಬೃಹತ್ ಪ್ರತಿಭಟನೆಯನ್ನು ಇವತ್ತು ಬಿಜಾಪುರ ನಗರದಲ್ಲಿ ನಾವು ಮಾಡ್ತಾ ಇದ್ದೇವೆ. ಬಂಧುಗಳೇ, ಮುಖ್ಯವಾಗಿ ಇವತ್ತು ಕೇಂದ್ರದಲ್ಲಿ ಅಧಿಕಾರಕ್ಕೆ ಬಂದಿರುವಂತಹ ನರೇಂದ್ರ ಮೋದಿ ಅವರ ನೇತೃತ್ವದ ಬಿಜೆಪಿ ನೇತೃತ್ವದ NDA ಸರ್ಕಾರ ಇವತ್ತು ಕಾರ್ಮಿಕರ ಮೇಲೆ, ರೈತರ ಮೇಲೆ ಇವತ್ತು ಸುಲಿಗೆ ಮಾಡುವಂತ ಒಂದು ಬಂಡವಾಳಶಾಹಿಯ ಅವರ ಒಂದು ಇಂಜಿನ್ಗೆ ನಟ್ಟು ಬೋಲ್ಟ್ ತರಹ ನಮ್ಮ ಕಾರ್ಮಿಕರನ್ನ ಗುಲಾಮಗಿರಿ ರೀತಿಯಲ್ಲಿ ತೆಗೆದುಕೊಂಡು ಹೋಗುವಂತಹ ನೀತಿಗಳನ್ನ ಇವತ್ತು ಮೋದಿಯವರ ಸರ್ಕಾರ ತರಲಿಕ್ಕೆ ಹೊರಟಿದೆ. ಇವತ್ತು 29 ಕಾರ್ಮಿಕರ ಹಕ್ಕುಗಳನ್ನ ಇವತ್ತು ಬರೀ 4 ಕೋಡ್ಗಳನ್ನಾಗಿ ಮಾಡಿ ಈ ಕಾರ್ಮಿಕರ ಒಂದೊಂದಾಗಿ ಹಕ್ಕುಗಳನ್ನ ಕಸ್ಕೊಂತ ಇದ್ದಾರೆ. ಇವತ್ತು ಮುಷ್ಕರ ಮಾಡಬಾರ್ದು, ಯೂನಿಯನ್ ಮಾಡಬಾರ್ದು. ಯೂನಿಯನ್ ರಿಜಿಸ್ಟ್ರೇಷನ್ ಆಗಬೇಕಾದ್ರೆ ಮೊದಲು 7 ಜನ ನಾವು ಸಹಿ ಹಾಕಿದ್ರೆ ಇವತ್ತು ಯೂನಿಯನ್ ರಿಜಿಸ್ಟ್ರೇಷನ್ ಆಗ್ತಿತ್ತು. ಆದ್ರೆ ಇವತ್ತು 300 ಜನ ಸಹಿ ಹಾಕ್ಬೇಕತ್ತೆ.
ಹಲೋ.
ಮತ್ತೆ ನಾವು ನಮ್ಮ ಬೇಡಿಕೆಗಾಗಿ ಏನಾದರೂ ಹೋರಾಟ ಮಾಡಬೇಕು ಅಂತಂದ್ರೆ ನಾವು 14 ದಿವಸ ಮುಂಚಿತವಾಗಿ ಇವತ್ತು strike ನೋಟಿಸ್ ಕೊಟ್ಟರೆ ನಾವು strike ಮಾಡಬಹುದಾಗಿತ್ತು.
ಸ್ಟ್ರೈಕ್ದಾಗ
ಆದರೆ ಇವತ್ತು 60 ದಿವಸ ಮುಂಚಿತವಾಗಿ ನಾವು strike ನೋಟಿಸ್ ಕೊಡ್ಬೇಕಂತ ಅವ್ರಿಗೆ. ಆ ನಂತರ ಇವತ್ತು ಹೆಚ್ಚಿನ ಒಂದು ನಾವು ವೇತನ ಕೇಳಬಾರ್ದು, strike ಮಾಡಬಾರ್ದು, ಯೂನಿಯನ್ ಮಾಡಬಾರ್ದು, ಹೀಗೆ ಹಲವಾರು ರೀತಿಯಿಂದ ಕಂಡೀಷನ್ಗಳು ಹಾಕ್ತಾ ಇದ್ದಾರೆ. ಒಂದು ವೇಳೆ ಆ ಕಾನೂನುಗಳನ್ನ ಮೀರಿ ಹೋರಾಟ ಮಾಡಿದರೆ ಇವತ್ತು ಕಾರ್ಮಿಕ ನಾಯಕರನ್ನ, ಇವತ್ತು ಹೋರಾಟ ಮಾಡುವಂತ ಇವತ್ತು ಕಾರ್ಮಿಕರನ್ನ ಅವರು ಜೈಲಿಗೆ ಹಾಕುವಂತ ಒಂದು ಕಾನೂನು ಕೂಡ ಇವತ್ತು ತರ್ತಾ ಇದ್ದಾರೆ. ಅದು ಮಾತ್ರ ಅಲ್ಲ, ಇವತ್ತು ಈ ಒಂದು ಕಾರ್ಮಿಕರಿಗೆ ಯಾರು ಸಪೋರ್ಟ್ ಮಾಡ್ತಾರೆ, ಇವತ್ತು ಯಾರು ಬೆಂಬಲ ಕೊಡ್ತಾರೆ, ಅವರನ್ನು ಕೂಡ ಇವತ್ತು ಅವರು ಪ್ರಚೋದನೆಕಾರರು ಅಂತ ಹೇಳಿ ಅವರನ್ನು ಕೂಡ ಜೈಲಿಗೆ ಹಾಕುವಂತ ನೀತಿಯನ್ನ ಇವತ್ತು ಕೇಂದ್ರ ಸರ್ಕಾರ ತರಲಿಕ್ಕೆ ಹೊರಟಿದೆ. ಇವತ್ತು ಮೋದಿಯವರ ಸರ್ಕಾರಕ್ಕೆ ನಾವು ಪ್ರಶ್ನೆ ಮಾಡಬೇಕಾಗಿದೆ. ಮೋದಿಯವರೇ, ನೀವು 11 ವರ್ಷಗಳ ಹಿಂದೆ ಅಧಿಕಾರಕ್ಕೆ ಬರೋದಕ್ಕಿಂತ ಮುಂಚೆ ನೀವು ಏನು ಹೇಳಿದಿರಿ? ಅಚ್ಚೇ ದಿನ ಆಯೇಗ, ಅಚ್ಚೇ ದಿನ ಆಯೇಗ ಅಂತ ಹೇಳಿದ್ರಿ. ಒಳ್ಳೆಯ ದಿವಸಗಳು ಬರ್ತಾ ಇದ್ದಾವೆ ಭಾರತೀಯ ಜನರಿಗೆ, ಈ ದೇಶದ ಜನರಿಗೆ ಒಳ್ಳೆಯ ದಿವಸಗಳು ಬರ್ತವೆ ಅಂತ ಹೇಳಿ ಮೋದಿಯವರು ಹೇಳಿದರು. ಆದ್ರೆ ಇವತ್ತು ಆ ಒಳ್ಳೆಯ ದಿವಸಗಳು ಈ ರೀತಿ ಬರ್ತಾ ಇದ್ದಾವ? ಹಾಗಾದ್ರೆ ಒಳ್ಳೆಯ ದಿವಸಗಳು ಯಾರಿಗಾಗಿ ಬರ್ತಾ ಇದ್ದಾವೆ? ಇವತ್ತು ನಮ್ಗೆ ಗುರುತಾಗಿದೆ ಮೋದಿ ಅವರೇ, ಇವತ್ತು ನೀವು ಅಧಿಕಾರಕ್ಕೆ ಬಂದ ನಂತರ 100 ದಿವಸದಲ್ಲಿ ಹೊರಗಿನ ದೇಶದಲ್ಲಿರುವಂತಹ ಕಪ್ಪು ಹಣವನ್ನು ತರ್ತೇವೆ, ಒಂದೊಂದು ಅಕೌಂಟ್ಗೆ 15 ಲಕ್ಷ ರೂಪಾಯಿ ಹಾಕ್ತೀವಿ ಅಂತ ಹೇಳಿದ್ರಿ. ಆದ್ರೆ ಇವತ್ತಿಗೂ ಕೂಡ ಆ 15 ಲಕ್ಷ ರೂಪಾಯಿ ಬರಲೇ ಇಲ್ಲ. ಜೀರೋ ಅಕೌಂಟ್ ತೆಗೀರಿ ಅಂತ ಹೇಳಿದ್ರಿ. ನಮ್ಮ ದೇಶದ ಜನ ಪಾಳೆ ನಿಂತು ಜೀರೋ ಅಕೌಂಟ್ಗಳನ್ನು ತೆಗೆದ್ರು. ಆ ಜೀರೋ ಅಕೌಂಟ್ಗಳಿಗೆ 15 ಲಕ್ಷ ಬರ್ತದ ಬರ್ತದ ಅಂತ ಹೇಳಿ ನೋಡ್ತಾ ಇದ್ದಾರೆ ಪಾಪ ಇವತ್ತಿಗೂ. ಆದ್ರೆ ಆ 15 ಲಕ್ಷ ಬರಲೇ ಇಲ್ಲ. ಇವತ್ತು ಪ್ರತಿ ವರ್ಷ 2 ಕೋಟಿ ಉದ್ಯೋಗಗಳನ್ನ ಕೊಡ್ತೀವಿ ಅಂತ ಹೇಳಿದ್ರಿ.
11 ವರ್ಷ ಆಯ್ತು ಇವತ್ತಿಗೆ. 22 ಕೋಟಿ ಉದ್ಯೋಗಗಳು ನಮ್ಮ ದೇಶದ ಜನರಿಗೆ ಸಿಗಬೇಕಾಗಿತ್ತು. ಆದ್ರೆ ಇವತ್ತಿಗೂ ಕೂಡ ಆ ಉದ್ಯೋಗ ಕೊಡೋದು ಹೋಗಲಿ, ಇವತ್ತು ನಾವು ಮಾಡುವಂತ ಉದ್ಯೋಗಗಳನ್ನೇ ಉಳಿಸ್ಕೊಳ್ಳೋದು ಕಷ್ಟ ಆಗಿದೆ ಇವತ್ತು ನಮಗೆ. ಈಗ ಇರುವಂತ ಉದ್ಯೋಗಗಳನ್ನ ಕಡಿತ ಮಾಡ್ತಾ ಇದ್ದಾರೆ ಇವತ್ತು. ಯಾರು ರಿಟೈರ್ ಆಗಿ ಮನೆಗೆ ಹೋಗ್ತಾರ, ಆ ಹುದ್ದೆಗಳನ್ನ ಮರಳಿ ತುಂಬಲಿಕ್ಕೆ ತಯಾರಿಲ್ಲ ಇವತ್ತು. ಇವತ್ತು ಕೋಟ್ಯಾಂತರ ಹುದ್ದೆಗಳು ಇವತ್ತು ದೇಶದಲ್ಲಿ ಖಾಲಿ ಇವೆ, ರಾಜ್ಯದಲ್ಲಿನೂ ಖಾಲಿ ಇವೆ. ಯಾವ ಹುದ್ದೆಗಳನ್ನು ಕೂಡ ತುಂಬಲಿಕ್ಕೆ ತಯಾರಿಲ್ಲ. ಒಂದು ಕಡೆ ಗುತ್ತಿಗೆ ಆಧಾರದಲ್ಲಿ ನಮ್ಮ ಕಾರ್ಮಿಕರನ್ನ ದುಡಿಸುವಂತ ಒಂದು ಕೆಲಸ ಮಾಡ್ತಾ ಇದ್ದಾರೆ ಇವತ್ತು ಮೋದಿಯವರು. ಅದೇ ರೀತಿ ರಾಜ್ಯ ಸರ್ಕಾರ ಕೂಡ ನ್ಯಾಷನಲ್ ಸೆಕ್ಯೂರಿಟಿ ಆಕ್ಟ್ ಅಂತ ಹೇಳಿ ಕೇಂದ್ರದವ್ರು ತಂದ್ರೆ, ಎಸ್ಮಾ ಅಂತ ಹೇಳಿ ರಾಜ್ಯದವ್ರು ಕಾನೂನು ತರ್ತಾ ಇದ್ದಾರೆ. ಅವರು ನಾವು strike ಮಾಡಿದ್ರೆ ದೇಶ ವಿರೋಧಿ, ಇವರು ದೇಶ ವಿರೋಧಿಯಾದಂತಹ ಚಟುವಟಿಕೆ ಮಾಡ್ತಾ ಇದ್ದಾರೆ ಅಂತ ಹೇಳಿ ಹಣೆಪಟ್ಟಿ ಕಟ್ತಾ ಇದ್ದಾರೆ. ಜನಪರವಾದಂತ ಏನಾದರೂ ಹೋರಾಟ ಮಾಡಿದರೆ ಅಥವಾ ಮೋದಿ ಸರ್ಕಾರವನ್ನು ಟೀಕೆ ಮಾಡಿದರೆ ಇವರು ತನ್ನಂತ ಪಟ್ಟ ಕಟ್ತಾ ಇದ್ದಾರೆ ಅವರು. ಹಾಗಾದ್ರೆ ಅಚ್ಚೇ ದಿನ ಇದೇನಾ? ನಾವು ವಿಚಾರ ಮಾಡಬೇಕಾಗಿದೆ ಬಂಧುಗಳೇ. ಇವತ್ತು ಸಾರ್ವಜನಿಕ ಸಂಸ್ಥೆಗಳನ್ನ ಒಂದೊಂದಾಗಿ ಮಾರಾಟ ಮಾಡ್ತಾ ಇದ್ದಾರೆ ಅವರು. ಇವತ್ತು ವಿಮಾನ ಸಾರಿಗೆಗಳನ್ನು ಮಾರಾಟ ಮಾಡಿದರು, ವಿಮಾನ ನಿಲ್ದಾಣಗಳನ್ನು ಮಾರಾಟ ಮಾಡಿದರು, ರೈಲ್ವೆ ಸ್ಟೇಷನ್ಗಳು ಮಾರಾಟ ಮಾಡಿದರು, ರೈಲ್ವೆ ನಿಲ್ದಾಣಗಳನ್ನು ಮಾರಾಟ ಮಾಡ್ತಾ ಇದ್ದಾರೆ, ಬ್ಯಾಂಕ್ಗಳನ್ನ ಖಾಸಗೀಕರಣ ಮಾಡ್ತಾ ಇದ್ದಾರೆ, LICಯನ್ನು ಖಾಸಗೀಕರಣ ಮಾಡ್ತಾ ಇದ್ದಾರೆ. ಇವತ್ತು ಎಲ್ಲವನ್ನು ಇವತ್ತು ಖಾಸಗೀಕರಣ ಮಾಡ್ತಾ ಇದ್ದಾರೆ ಇವತ್ತು. ಅದು ಯಾರಿಗೆ ಮಾರಾಟ ಮಾಡ್ತಾ ಇದ್ದಾರೆ ಅಂತನ್ನುವಂಥದ್ದು ಇಡೀ ದೇಶದ ಜನರಿಗೆ ಗೊತ್ತಾಗಿದೆ ಇವತ್ತು. ಸಾಮಾನ್ಯವಾಗಿ ಈ ಕುಟುಂಬ ಯೋಜನೆಯಲ್ಲಿ ಸರ್ಕಾರಗಳು ಒಂದು ಘೋಷಣೆ ಕೊಟ್ಟಿದ್ದು, ಹಮ್ ದೋ ಹಮಾರೆ ದೋ ಅಂತೇಳಿ. ಅಂದ್ರೇನು, ನಾವು ಗಂಡ ಹೆಂಡತಿ ಇಬ್ರು, ನಮ್ಗೆ ಎರಡು ಮಕ್ಕಳು, ಆ ರೀತಿಯಾದಂಥ ಘೋಷಣೆ ಕೊಟ್ಟಿದ್ರು ಅವರು. ಆದ್ರೆ ಇವತ್ತು ಮೋದಿ ಅವರೇನು ಹೇಳ್ತಾ ಇದ್ದಾರೆ, ಹಮ್ ದೋ ಹಮಾರೆ ದೋ ಅಂತೇಳಿ. ಅಂದ್ರೆ ಮೋದಿ ಅವರು ಮತ್ತು ಅಮಿತ್ ಶಾ ನಾವಿಬ್ರು, ಇವತ್ತು ಗೌತಮ್ ಅದಾನಿ ಮತ್ತು ಅನಿಲ್ ಅಂಬಾನಿ ಅವರಿಬ್ರು ಅಂತೇಳಿ. ಈ ದೇಶದ ಸಂಪತ್ತನ್ನೆಲ್ಲ ಇವತ್ತು ಅನಿಲ್ ಅಂಬಾನಿ, ಗೌತಮ್ ಅದಾನಿಗೆ ಇವತ್ತು ಧಾರೆ ಎರಿತಾ ಇರುವುದನ್ನ ನಾವು ನೋಡ್ತಾ ಇದ್ದೇವೆ. ಇವತ್ತು 55, 56 ಲಕ್ಷ ಕೋಟಿ ರೂಪಾಯಿ ಇದ್ದಂತ ನಮ್ಮ ದೇಶದ ಸಾಲ ಇವತ್ತು 2 ಲಕ್ಷ ಕೋಟಿಗೆ ಬಂದು, 200 ಲಕ್ಷ ಕೋಟಿಗೆ ಬಂದು ನಿಂತಿದೆ ಇವತ್ತು. ಹೇಗೆ ಬಂತದು? ಆ ಸಾಲ ಯಾಕಾಯ್ತಿಷ್ಟು? ಸುಮಾರು ಇವತ್ತು 14 ಜನ ಪ್ರಧಾನಮಂತ್ರಿಗಳಾದರೂ ಕೂಡ ಬರೀ 50, 55 ಲಕ್ಷ ಕೋಟಿ ಇವತ್ತು ಸಾಲ ಮಾಡಿದರೆ, ಇವತ್ತು 200 ಲಕ್ಷ ಕೋಟಿ ಇವತ್ತು ಆ ಸಾಲ ಬಂದು ನಿಂತಿದೆ ಇವತ್ತು. ಆದರೆ ಮೋದಿಯವರೇ, ಇವತ್ತು ಹಿಂದೆ ಅವರು ಅಣೆಕಟ್ಟುಗಳನ್ನ ಕಟ್ಟಿದ್ರು, ಈ ದೇಶವನ್ನ ಕಟ್ಟಿದ್ರು, ರೈಲ್ವೆ ಸಾರಿಗೆ, ವಿಮಾನ ಸಾರಿಗೆ, ಸಾರ್ವಜನಿಕ ಸಂಸ್ಥೆಗಳನ್ನ, ಬ್ಯಾಂಕ್ಗಳನ್ನ, LICಗಳನ್ನ, ದೊಡ್ಡ ದೊಡ್ಡ ಸಂಸ್ಥೆಗಳನ್ನ ಕಟ್ಟಿದ್ರು ಅವರು. ಆದ್ರೆ ನೀವೇನ್ ಮಾಡಿದಿರಿ?
200 ಲಕ್ಷ ಕೋಟಿ ರೂಪಾಯಿ ಸಾಲ ಹೆಂಗಾಯ್ತು, ಯಾಕಾಯ್ತು, ಯಾರಿಗಾಗಿ ಆಯ್ತಿದು? ಈ ಪ್ರಶ್ನೆಗೆ ನೀವು ಉತ್ತರ ಕೊಡಬೇಕಾಗಿದೆ. ನೀವು ಏನ್ ಮಾಡ್ತಾ ಇದ್ದೀರಿ? ಒಂದು ಕಡೆ ಸಾರ್ವಜನಿಕ ಸಂಸ್ಥೆಗಳನ್ನ ಇವತ್ತು ಅದಾನಿ ಅಂಬಾನಿ ಅಂತವ್ರಿಗೆ ಮಾಡ್ತಾ ಇದ್ದೀರಿ, ಮಾರಾಟ ಮಾಡ್ತಾ ಇದ್ದೀರಿ. ಒಂದು ಕಡೆ ಅವರಿಗೆ ಬ್ಯಾಂಕಿನ ಸಾಲ ಕೊಡ್ತಾ ಇದ್ದೀರಿ, ಇನ್ನೊಂದು ಕಡೆ ಅವರು ಬ್ಯಾಂಕಿನ ಸಾಲವನ್ನ ಮನ್ನಾ ಮಾಡ್ತಾ ಇದ್ದೀರಿ. ಆ ಬ್ಯಾಂಕಿನ ಸಾಲ ಕೊಟ್ಟು ಈ ಕಾರ್ಖಾನೆಗಳನ್ನು ಖರೀದಿ ಮಾಡ್ಲಿಕ್ಕೆ ಹಚ್ಚಿರಿ ಅವರಿಗೆ. ದೇಶದ ಕಾರ್ಖಾನೆಗಳು, ದೇಶದ ಸಾರ್ವಜನಿಕ ಸಂಸ್ಥೆಗಳು ಅವನ್ನೆಲ್ಲ ಇವತ್ತು ಈ ಕಾರ್ಪೊರೇಟ್ ಕಂಪನಿಗಳು ಒಂದ್ ಕಡೆ ಖರೀದಿ ಮಾಡ್ತಾ ಇದ್ದಾರೆ. ಇವತ್ತು ಅದೇ ರೀತಿಯ ಖರೀದಿ ಮಾಡಲಿಕ್ಕೆ ಇವತ್ತು ಸಾಲ ಕೊಡ್ತಾ ಇದ್ದೀರಿ, ಇನ್ನೊಂದು ಕಡೆ ಅವ್ರು ಲಾಸ್ ಆಗಿವೆ ಅಂತೇಳಿ ಅವ್ರು ಸಾಲ ಮನ್ನಾ ಮಾಡ್ತಾ ಇದ್ದೀರಿ. ಇವತ್ತು 16 ಲಕ್ಷ ಕೋಟಿ ರೂಪಾಯಿ ಸಾಲ ಮನ್ನಾ ಮಾಡಿದ್ದೀರಿ ನೀವು. ಅವ್ರದ್ದು ಸುಮಾರು 20 ಲಕ್ಷ ಕೋಟಿ ರೂಪಾಯಿ ಅವ್ರ ಟ್ಯಾಕ್ಸ್ ಮನ್ನಾ ಮಾಡಿದಿರಿ. ರೈತರಿಗೆ ಏನಾದ್ರು ಮಾಡಿದಿರಾ? ರೈತರ ಸಾಲ ಮನ್ನಾ ಮಾಡಿದೆ ಅಂದ್ರೆ ಸರ್ಕಾರ ದಿವಾಳಿ ಆಗ್ತದೆ ಅಂತ ಹೇಳ್ತಾ ಇದ್ದೀರಿ ನೀವು. ಏನಿದೆ ನಿಮ್ಮದ, ಏನ್ ಮಾಡ್ಲಾಕ್ತಿದ್ದೀರಿ ನೀವು? ಇವತ್ತು ಕಾಗಿ ಕೈಯ ಕಚೇರಿ ಕೊಟ್ರೆ ಕಚೇರಿ ತುಂಬಾ ಹೇಲ್ ಮಾಡಿತ್ತು ಅಂತ ಹೇಳಿ ಕನ್ನಡದ ಒಂದು ಗಾದಿ ಮಾತದೆ ಇವತ್ತು. ಆ ರೀತಿಯಾಗಿ ಇವತ್ತು ಮೋದಿ ಅವರ ಕೈಗೆ ನಾವು ಅಧಿಕಾರ ಕೊಟ್ರೆ ಇವತ್ತು ಮೋದಿ ಅವರು ಇಡೀ ದೇಶದ ಸಂಪತ್ತನ್ನೆಲ್ಲ ಇವತ್ತು ಮಾರಾಟ ಮಾಡ್ತಾ ಇದ್ದಾರೆ. ಇವತ್ತು ಖಾಸಗೀಕರಣ ಮಾಡಿ ಇವತ್ತು ಅಂಗನವಾಡಿ, ಬಿಸಿ ಊಟದವರು, ಆಶಾ ಕಾರ್ಯಕರ್ತೆಯರು, ಗ್ರಾಮ ಪಂಚಾಯತ್ ಅತ್ಯಂತ ಕಡಿಮೆ ಸಂಭಾವನೆಯಲ್ಲಿ ಇವತ್ತು ಕೆಲಸ ಮಾಡ್ತಾ ಇದ್ದಾರೆ. ಇವತ್ತು ಅವುಗಳನ್ನು ಕೂಡ ಖಾಸಗೀಕರಣ ಮಾಡಲಿಕ್ಕೆ ಸರ್ಕಾರ ಮುಂದಾಗಿತ್ತು. ಇವತ್ತು ಈ ಸಂಘಟನೆಗಳು ಬಲಿಷ್ಠ ಆಗಿರೋದ್ರಿಂದ, ಸರ್ಕಾರ ವಿರುದ್ಧ ಸಿಡಿದೆದ್ದು ಹೋರಾಟ ಮಾಡಿದ್ರಿಂದಾಗಿ ಇವತ್ತು ಖಾಸಗೀಕರಣ ಆಗೋದನ್ನ ತಡಿಲಿಕ್ಕೆ ಸಾಧ್ಯ ಆಗಿದೆ ಇವತ್ತು. ಆದ್ದರಿಂದ ಇವತ್ತು ಮೋದಿ ಅವರಿಗೆ ನಾವು ಹೇಳ್ತಾ ಇದ್ದೇವೆ, ನಿಮ್ಮ ಬಣ್ಣ ಬಯಲಾಗಿದೆ. ಇವತ್ತು ಇಡೀ ದೇಶದ ಜನರಿಗೆ ಗುರುತಾಗ್ತಾ ಇದೆ. ಇವತ್ತು ನೀವು ಅದಾನಿ ಅಂಬಾನಿಯ ಕಾರ್ಪೊರೇಟ್ ಕಂಪನಿಗಳ ಗುಲಾಮರಾಗಿದ್ದೀರಿ. ಇವತ್ತು ಕಾರ್ಮಿಕರನ್ನ ಇವತ್ತು ಕಾರ್ಪೊರೇಟ್ ಕಂಪನಿಗಳ ಗುಲಾಮಗಿರಿ ಮಾಡಲಿಕ್ಕೆ ದೇಶದ ರೈತರನ್ನ, ಕಾರ್ಮಿಕರನ್ನ ಇವತ್ತು ತಳ್ಳಲಿಕ್ಕೆ ಮುಂದಾಗಿದ್ದೀರಿ ಇವತ್ತು. ಆದ್ದರಿಂದ ಇವತ್ತು ನಾವು ಈ ಖಾಸಗೀಕರಣ ಮಾಡಲಿಕ್ಕೆ ಬಿಡೋದಿಲ್ಲ. ಇವತ್ತೇನು ನೀವು ನಮ್ಮ ದೇಶದ ರೈತರ ಭೂಮಿಯನ್ನ ಕಿತ್ಕೊಂಡು ಇವತ್ತು ಕಂಪನಿ ಕೃಷಿ, ಗುತ್ತಿಗೆ ಕೃಷಿ, ಮುಂಗಡ ವ್ಯಾಪಾರ ಕೃಷಿ ಅಂತ ಏನ್ ಮಾಡ್ಲಿಕ್ಕೆ ಹೊಟ್ಟಿದ್ದೀರಿ, ಕರಾಳ ಮೂರು ಕೃಷಿ ಕಾನೂನನ್ನ ಏನ್ ತಗೊಂಬಂದಿದ್ದೀರಿ ನೀವು ಇವತ್ತು ಅದನ್ನ 2021ರಲ್ಲಿ ಯಾವಾಗ ಇವತ್ತು ಕೊರೋನಾ ಬಂದಿದೆ ನಮ್ಮ ದೇಶದಲ್ಲಿ, ಆ ಕೊರೋನಾದ ಹಾವಳಿಯಲ್ಲಿ ಇವತ್ತು ಇಡೀ ದೇಶದ ಜನರನ್ನ ಲಾಕ್ ಡೌನ್ ಮಾಡಿ ಇವತ್ತು ಆ ಕರಾಳ ಕೃಷಿ ಕಾನೂನುಗಳನ್ನು ತಗೊಂಬಂದು ದೇಶದ ರೈತರ ಭೂಮಿಯನ್ನು ಕಿತ್ಕೊಳ್ಳಿಕ್ಕೆ ನೀವು ಮುಂದಾಗಿದ್ದೀರಿ.
ಆದರೆ ದೇಶದಲ್ಲಿರುವಂತಹ ಸುಮಾರು 545 ರೈತ ಸಂಘಟನೆಗಳು ಒಂದಾಗಿ ಇವತ್ತು ದೆಹಲಿ ಸುತ್ತಮುತ್ತಲಿನ 5 ರಾಷ್ಟ್ರೀಯ ಹೆದ್ದಾರಿಗಳನ್ನ ಬಂದ್ ಮಾಡಿ ನಿರಂತರವಾಗಿ 13 ತಿಂಗಳವರೆಗೆ ಇವತ್ತು ಅಲ್ಲಿ ಧರಣಿ ಸತ್ಯಾಗ್ರಹವನ್ನ ಕುಂತು ಇವತ್ತು ಆ ಕಾನೂನನ್ನ ಹಿಂದೆ ಸರಿಸಲಿಕ್ಕೆ ಸಾಧ್ಯ ಆಯಿತು. ಆದರೆ ನೀವು ನಮ್ಮ ಭೂಮಿ ನಾವು ಕೊಡೋದಿಲ್ಲ, ಯಾವ ಕಾರಣಕ್ಕೂ ನಾವು ಬಿಡೋದಿಲ್ಲ ಅಂತ ಹೇಳಿ ರೈತರು ಅಲ್ಲಿ ಹೋರಾಟ ಮಾಡ್ತಾ ಇದ್ದಾರೆ. ಇವತ್ತು ಆ ರೈತರ ಮೇಲೆ ಇವತ್ತು ನೀವು ಫಿರಂಗಿ ದಾಳಿ ಮಾಡಿಸ್ಲಿಕ್ಕೆ ಹಚ್ಚಿದ್ರಿ, ವಾಟರ್ ವಾರ್ ಮಾಡ್ಲಿಕ್ಕೆ ಹಚ್ಚಿದ್ರಿ, ಲಾಠಿ ಚಾರ್ಜ್ ಮಾಡ್ಲಿಕ್ಕೆ ಹಚ್ಚಿದ್ರಿ, ಗೋಲಿ ಬಾರ್ ಮಾಡ್ಲಿಕ್ಕೆ ಹಚ್ಚಿದ್ರಿ. ಇವತ್ತು ಅಲ್ಲಿ ದೆಹಲಿಗೆ ಹೋಗುವಂತ ಹೆದ್ದಾರಿಗಳನ್ನ JCB ಹಚ್ಚಿ ಅಡ್ಡಿ ಇವತ್ತು ರೈತರ ಟ್ರ್ಯಾಕ್ಟರ್ಗಳನ್ನ ದೆಹಲಿ ಒಳಗಡೆ ಬರ್ಲಾರ್ದಂಗೆ ಮಾಡಿದಿರಿ ನೀವು. ಮಾತ್ರ ಅಲ್ಲ, ಇವತ್ತು ಅಲ್ಲಿ ರೋಡ್ಗಳಿಗೆ ಕಾಂಕ್ರೀಟ್ ಹಾಕಿ ಕಾಂಕ್ರೀಟ್ ನಲ್ಲಿ ಮಳೆಗಳನ್ನ ಜಡದು ಇವತ್ತು ನಿಮ್ಮ ಗಾಡಿಗಳು ಬಂದ್ರೆ ಪಂಚರ್ ಆಗುವಂತ ರೀತಿಯಲ್ಲಿ ಇವತ್ತು ದೇಶದ ಪ್ರಧಾನಿಗಳು ಮಾಡಿದರು. ಇವತ್ತು ಜಗತ್ತಿನ ಯಾವುದೇ ಒಂದು ಇತಿಹಾಸ ತಗೊಂಡ್ರೆ ರೈತ ವಿರೋಧಿಯಾಗಿರುವಂತ ಯಾವುದಾದ್ರೂ ಸರ್ಕಾರ ಈ ಮೋದಿ ಸರ್ಕಾರ ಮಾಡಿದಂತ ರೀತಿಯಲ್ಲಿ ಮಾಡಿದೇನಾ? ಇಲ್ಲ. ಇವತ್ತು ಮೋದಿ ಸರ್ಕಾರ ಬರೇ ಒಂದು ಜನ ವಿರೋಧಿಯಾಗಿ ಕೆಲಸ ಮಾಡ್ತದೆ ಅಂತ ನಾವು ತಿಳ್ಕೊಂಡಿದ್ದೀವಿ. ಜನ ವಿರೋಧಿ ಮಾತ್ರ ಅಲ್ಲ ಇವರು, ಬರೇ ಬೆಲೆ ಏರಿಕೆ, ಪೆಟ್ರೋಲ್ ಬೆಲೆ ಏರಿಕೆ, ಅಗತ್ಯ ವಸ್ತುಗಳ ಬೆಲೆ ಏರಿಕೆ ಅಷ್ಟನ್ನ ಮಾಡ್ತಾರೆ ಇವರು ಅಂತ ನಾವು ತಿಳ್ಕೊಂಡಿದ್ದೀವಿ. ಬರೇ ಜನ ವಿರೋಧಿಯಾದಂತ ಇಂಥ ನೀತಿಗಳಲ್ಲದೆ ಇವತ್ತು ರೈತರು ಮತ್ತು ಕಾರ್ಮಿಕರ ಮೇಲೆ ಇವತ್ತು ಇವರು ದಾಳಿ ಮಾಡ್ತಾ ಇದ್ದಾರೆ. ಇವತ್ತು ಇದನ್ನ ನಾವು ಯಾವತ್ತಿಗೂ ಇವತ್ತು ಇದನ್ನ ನಾವು ಸಹಿಸೋದಿಲ್ಲ. ಇವತ್ತು ಇಡೀ ದೇಶದ ಕಾರ್ಮಿಕ ಸಂಘಟನೆಗಳೆಲ್ಲ ಒಂದಾಗಿದೆ ಒಂದು ಕಡೆ, ಇನ್ನೊಂದು ಕಡೆ ದೇಶದ ಎಲ್ಲ ರೈತಾಪಿ ವರ್ಗ ಇವತ್ತು ಒಂದಾಗಿದೆ. ಇವತ್ತು ರೈತರು ಮತ್ತು ಕಾರ್ಮಿಕರು ಒಂದಾಗಿ ಇವತ್ತು ದೇಶದ ಮೋದಿಯವರ ಸರ್ಕಾರಕ್ಕೆ ಸವಾಲು ಹಾಕಿ ನಿಂತಿದೆ ಇವತ್ತು. ಆದ್ರಿಂದ ಮೋದಿಯವರೇ, ನಿಮ್ಮ ಆಟ ನಡೆಯೋದಿಲ್ಲ. ಇವತ್ತು ನಿಮ್ಮ ಬಣ್ಣ ಬಯಲಾಗಿದೆ. ಇವತ್ತು ಕೋಮುವಾದದ ಹೆಸರಲ್ಲಿ ನೀವು ಮಾಡುವಂತಹ ಹಾದರಗಳನ್ನ, ನೀವು ಮಾಡುವಂತಹ ಹಗರಣಗಳನ್ನ ಎಲ್ಲ ಮುಚ್ಚಿ ಹಾಕಲಿಕ್ಕೆ ಹೊರಟಿದ್ದೀರಿ. ನಮ್ಗೆ ಗುರುತಾಗಿದೆ, ನೀವು ಕೋಮುವಾದಿಗಳಲ್ಲ, ಕೋಮುವಾದಿಗಳು ಮಾತ್ರ ಅಲ್ಲ, ನೀವು ಕಾರ್ಪೊರೇಟ್ ಕಂಪನಿಗಳ ಗುಲಾಮರು ಅನ್ನುವಂಥದ್ದು ಇವತ್ತು ಗೊತ್ತಾಗಿದೆ, ಇವತ್ತು ಸಾಬೀತಾಗಿದೆ ಇವತ್ತು. ಆದ್ದರಿಂದ ಇವತ್ತು ಈ ಕಾರ್ಪೊರೇಟ್ ಕಂಪನಿಗಳ ಗುಲಾಮಗಿರಿಯನ್ನ ಬಿಟ್ಟು ಈ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಪ್ರಜೆಗಳೇ ಪ್ರಭುಗಳು, ಆ ಪ್ರಭುಗಳಿಗಾಗಿ ಕೆಲಸ ಮಾಡಬೇಕು, ರೈತ ಕಾರ್ಮಿಕರಿಗಾಗಿ ನೀವು ಕೆಲಸ ಮಾಡಬೇಕು. ಕಾರ್ಪೊರೇಟ್ ಕಂಪನಿಗಳ ವಿರುದ್ಧ ಪರವಾಗಿ ನೀವೇನಾದ್ರೂ ಕೆಲಸ ಮಾಡಿದರೆ ನಿಮ್ಮ ಆಟ ನಡೀಲಿಕ್ಕೆ ಬಿಡೋದಿಲ್ಲ ಮುಂದಿನ ದಿವಸಗಳಲ್ಲಿ ಅಂತ ಹೇಳಿ ಇವತ್ತು ಸರ್ಕಾರಕ್ಕೆ ನಾವು ಎಚ್ಚರಿಕೆ ಕೊಡ್ತಾ ಇದ್ದೀವಿ. ಬಂಧುಗಳೇ, ಇನ್ನೂ ನಮ್ಮ ನಾಯಕರು ಬಹಳಷ್ಟು ಜನ ಮಾತಾಡಲಿಕ್ಕಿದ್ದಾರೆ. ಇವತ್ತು ನಾನು ತಮಗೆ ಮುಂದಿನ ದಿವಸಗಳಲ್ಲಿ ತೀವ್ರವಾದಂಥ ಹೋರಾಟಗಳು ಬರ್ಬೋದು. ಯಾಕಂದ್ರೆ ಆಗಲೇ ಇವತ್ತು ಕಾರ್ಮಿಕರ ಮೇಲೆ ನಡೆಯುವಂತಹ ಕಾನೂನುಗಳನ್ನ ಇವತ್ತು ಪಾರ್ಲಿಮೆಂಟ್ನಲ್ಲಿ ಪಾಸ್ ಮಾಡಿ ಇವತ್ತು ಫೈಲ್ ಮಾಡಿ ಇಟ್ಟಿದ್ದಾರೆ ಅವರು. ಯಾವಾಗ ಅದು ಜಾರಿಗೆ ತರ್ತಾರೆ ಗುರುತಿಲ್ಲ. ಇವತ್ತು ಇಡೀ ದೇಶದ ಕಾರ್ಮಿಕರು ಬಂಡ್ ಹೇಳ್ತಾರೆ ಅನ್ನುವಂಥ ಕಾರಣಕ್ಕಾಗಿ ಇವತ್ತು ಆ ಕಾನೂನುಗಳು ಜಾರಿ ಮಾಡ್ಲಿಕ್ಕೆ ತಯಾರಿಲ್ಲ. ಆದ್ರೆ ಯಾವಾಗ ಜಾರಿ ಮಾಡ್ತಾರೆ ಅವಾಗ ನಾವು ಎಲ್ಲದಕ್ಕೂ ಸಿದ್ಧ ಆಗ್ಬೇಕಾಗ್ತದೆ ಬಂಧುಗಳೇ. ಇವತ್ತು ಯಾರೇ ಬರಲಿ, ಇವತ್ತು ನಾವು ಬರೀ ಒಂದು ಗಾಂಧಿ ಚೌಕದಲ್ಲಿ ಮಾನವ ಸರಪಳಿ ಮಾಡ್ತೀವಿ ಅಂತಂದ್ರೆ ಇವತ್ತು ಅಲ್ಲಿನ PSI ಅವರು, CPI ಅವರು ಮಾಡ್ಲಿಕ್ಕೆ ನಾವು ಕೊಡೋದಿಲ್ಲ ಅಂತ ಹೇಳಿದ್ರು. ಆದ್ರೆ ಇವತ್ತು ನಾವು ಯಾವ ರೀತಿ ಅದು ವರ್ತನೆ ಮಾತಾಡೋದು, ಅವರು CPI ಅವರೊಬ್ಬರು ನಮ್ಮ ಸಂಘಟನೆ ಮುಖಂಡರವರು, ಕಾರ್ಮಿಕ ಮುಖಂಡರವರು. ಆ ಕಾರ್ಮಿಕರ ಮುಖಂಡರಿಗೆ ನೀವು ಈ ರೀತಿ ಮಾತಾಡ್ತೀರಾ? ನೀವು ಕೂಡ ರೈತರ ವರ್ಗದಿಂದ ಬಂದಂತವ್ರು, ರೈತರ ಮಕ್ಕಳ ನೀವು, ಜನಸೇವೆ ಮಾಡ್ಲಿಕ್ಕೆ ಬಂದವರು ನೀವು. ಇವತ್ತು ಜನನಾಯಕರಾದಂಥವ್ರಿಗೆ ಈ ರೀತಿಯಾಗಿ ನೀವು ಎಂಥದ್ದು ಮಾತಾಡೋದು, ಯಾವ ರೀತಿ ಅದು ಮಾತಾಡೋದು? ಒಬ್ಬ ಕಳ್ಳರಿಗೆ, ಭ್ರಷ್ಟರಿಗೆ, ಅಯೋಗ್ಯರು ಏನಿರ್ತಾರ, ಭಯೋತ್ಪಾದಕರು ಏನಿರ್ತಾರ, ಇವತ್ತು ಗುಂಡಾಗಳು ಏನ್ ಲೂಟಿಕೋರು ಏನದಾರ, ದೋ ನಂಬರ್ ದಂಧಗಳು ಏನದಾರ, ಅಂಥವ್ರಿಗೆ ನೀವು ಮಾತಾಡೋದಿಲ್ಲ. ಇವತ್ತು ಡೆಮೊಕ್ರೆಟಿಕ್ ಆಗಿ ಹೋರಾಟ ಮಾಡುವಂತ ಇವತ್ತು ನಮ್ಮಂತವ್ರಿಗೆ ಈ ರೀತಿ ಹೆದರಿಸುವಂತ ಒಂದು ಕೆಲಸ ನೀವು ಮಾಡ್ತಿದ್ದೀರಿ. ಇದು ಸರಿಯಲ್ಲ. ನಿಮ್ಮ ವರ್ತನೆಯನ್ನ ತಿದ್ಕೋಬೇಕು ಪೊಲೀಸ್ ಇಲಾಖೆಯವರು ಅಂತ ಹೇಳ್ತೀನಿ ನಾನು. ಅದಕ್ಕೆ ಇವತ್ತು ನಿಮ್ಮ ಈ ವರ್ತನೆ ಸರಿಯಲ್ಲ. ಇದನ್ನ ನಾವು ತೀವ್ರವಾಗಿ ಖಂಡಿಸ್ತೇವೆ. ಯಾಕಂದ್ರೆ ಪ್ರಜಾಸತ್ತಾತ್ಮಕವಾದಂತ ಹೋರಾಟಗಳು ಮಾಡೋಂಥವ್ರು ನಾವು, ಪ್ರಜಾಪ್ರಭುತ್ವದ ಪರವಾಗಿರುವಂತವ್ರು ನಾವು, ಆಂಟಿ ಡೆಮೊಕ್ರೆಟಿಕ್ಗಳಲ್ಲ ನಾವು, ಸಮಾಜಘಾತಕ ವ್ಯಕ್ತಿಗಳಲ್ಲ ನಾವು. ಸಮಾಜವನ್ನು ತಿದ್ದಿ ಸರಿದಾರಿಯಲ್ಲಿ ತರುವಂತವ್ರು, ಸರ್ಕಾರಕ್ಕೆ ಬಲವಾದ ಏಟು ಕೊಟ್ಟು ಜನಪರ ನೀತಿ ತರಲಿಕ್ಕೆ, ಜಾರಿ ಮಾಡಲಿಕ್ಕೆ ಹೋಗುವಂತ ಪ್ರಜಾಸತ್ತಾತ್ಮಕ ಹೋರಾಟಗಾರ ನಾವಿದ್ದೇವೆ. ಆ ರೀತಿಯಾದಂತ ನಿಮ್ಮ ಈ ದುರ್ವರ್ತನೆ ನಾವು ತೀವ್ರವಾಗಿ ಖಂಡಿಸ್ತೇವೆ. ಆ ರೀತಿ ಆಗಬಾರ್ದು ಇನ್ನೊಮ್ಮೆ ಅಂತೇಳಿ ಮಾನ್ಯ SP ಅವರಿಗೂ ಕೂಡ, ಈ ಜಿಲ್ಲಾ ಆಡಳಿತ ಕೂಡ ಇವತ್ತು ನಾನು ಎಚ್ಚರಿಕೆ ಕೊಡ್ತೇನೆ, ಪೊಲೀಸರಿಗೆ ಸರಿಯಾಗಿ ತಿಳುವಳಿಕೆ ಹೇಳ್ರಿ ಅಂತ ಹೇಳಿ ಹೇಳ್ತಾ ಇದ್ದೀನಿ. ಆದ್ದರಿಂದ ಇವತ್ತು ಮುಂದಿನ ದಿವಸಗಳಲ್ಲಿ ನಾವು ಈ ಪೊಲೀಸ್ ಇಲಾಖೆಯ ಲಾಠಿ, ಬಂದೂಕು, ಗೋಲಿ ಅದನ್ನು ಎದುರಿಸಿ ಕೂಡ ನಾವು ಹೋರಾಟ ಮಾಡಬೇಕಾಗ್ತದೆ, ಜೈಲಿಗೆ ಕೂಡ ಬೀಳ್ಬೇಕಾಗ್ತದೆ. ಅದಕ್ಕೆಲ್ಲರೂ ನಾವು ಸಿದ್ಧರಾಗಬೇಕು ಈ ಸಂದರ್ಭದಲ್ಲಿ ಹೇಳ್ತಾ ಇವತ್ತು ನನ್ನ ಎರಡು ಮಾತುಗಳನ್ನು ಮುಗಿಸ್ತೀನಿ. ನಮಸ್ಕಾರ.
ಸರ್, ನಿಮ್ಮ ಹೆಸರು?
ನನ್ನ ಹೆಸರು ಅಣ್ಣಾರಾಯ ಅಂತ ಹೇಳಿ, ನಾನು ಜಂಟಿ ಕಾರ್ಮಿಕ ಸಂಘಟನೆ ಜಿಲ್ಲಾ ಸಂಚಾಲಕ ಹಾಗೂ CITU ಜಿಲ್ಲಾ.
Sir, sir, sir.